ನಮ್ಮ ತಮ್ಮನ engagement ಆಗಿ ನೆಕ್ಸ್ಟ್ ಡೇ ನಮ್ಮ ಮನೆಗೆ ಹುಡುಗಿ ಕಡೆಯವ್ರು 4 ಜನ ಬಂದೋಗ್ತೀವಿ ಅಂತ ಹೇಳಿದರು. ಅವರಿಗೋಸ್ಕರ ಊಟದ ವ್ಯವಸ್ಥೆ ಮಾಡಿದ್ವಿ. ಅದರದ್ದು ಒಂದು ಚಿಕ್ಕ ವಿಡಿಯೋ.
ಹಾಯ್ ಶಿಲ್ಪಿ, ಹಾಯ್ ಮಾಡ್ರಿ ಎಲ್ಲಾರು.
ಪಾಪ ಜ್ಯೋತಿ ಅವರಿಲ್ಲ.
ಇರಮ್ಮ ಒಂದ್ ನಿಮಿಷ. ಏನ್ ಮಾಡ್ತಾ ಇದ್ದೀರಾ ನವೀನಣ್ಣ?
ನಾನು ಮಟನ್ ಲಿವರ್ ಫ್ರೈ ಮಾಡ್ತಾ ಇದ್ದೀನಿ.
ಮತ್ತೆ
ಅದಕ್ಕೆ ಅದ್ರ ಜೊತೆ ಚಿತ್ರಾನ್ನ.
ಬಾಡೂಟ ಎಲ್ಲ ಮಧ್ಯಾಹ್ನ.
ಮಧ್ಯಾಹ್ನ ಎಲ್ಲ ಮಟನ್ ಊಟ ಅದೆಲ್ಲ ಗಿರೈಸ್ ಎಲ್ಲ ಇರುತ್ತೆ. ಅದು ಮಾಡಬೇಕು, ಇನ್ನು ರೆಡಿ ಮಾಡಿಲ್ಲ, ಸ್ವಲ್ಪ ಹೊತ್ತು.
ಮಧ್ಯಾಹ್ನ ಊಟಕ್ಕೆ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ.
ಏನ್ ಮಾಡ್ತಾ ಇದ್ದೀರಾ?
ಏಲಕ್ಕಿನೆಲ್ಲ ಗಂಟು ಕಟ್ತಾ ಇದ್ದೀನಿ.
ಮಾಡ್ತಾ ಇದ್ದೀರಾ ಈಗ?
ನಮ್ ಕಡೆ ಬಾಳೆಕಾಯಿ ಹಾಕಲ್ಲ, ಪಪ್ಳೆಕಾಯಿ ಹಾಕ್ತೀವಿ ನಾವು ಅಷ್ಟೇ ಅಂತ.
ಇವತ್ತೇ ಮಾಡ್ತಾ ಇದೀನಿ ಈಗ.
ಹಾಗೆ ಹಾಗೆ.
ನೆಂಟರು ಎಲ್ಲ ಬಂದಿದ್ದಾರೆ ಗೈಸ್. ಕರೆಂಟ್ ಇಲ್ಲ.
ಹುಡುಗಿ ಮನೆ ಕಡೆಯವರೆಲ್ಲ ಬಂದಿದ್ದಾರೆ. ಅವ್ರಿಗೆ ಅತಿಥಿ ದೇವೋಭವ ಅಂತ ಮೊದಲಿಗೆ ಜ್ಯೂಸ್ ಕೊಡ್ತಾ ಇದೀವಿ, ತಂಪಾದ ಪಾನೀಯ ಕೊಡ್ತಾ ಇದೀವಿ, ವ್ಯವಸ್ಥೆ ಮಾಡ್ತಾ ಇದೀವಿ. ಇವರು ಹುಡುಗಿ ಕಡೆಯವರೇ, ಪಾಪ ಇವರು ಕೆಲಸ ಮಾಡ್ತಾ ಇದ್ದಾರೆ. ಹುಡುಗನ ಕಡೆಯವರು, ನೀವು ಹುಡುಗನ ಕಡೆಯವರು, ಅವಳು ಹುಡುಗಿ ಕಡೆಯವರು.
ಹುಡ್ಗ ಮಾತ್ರ ಮದ್ ಮಧ್ಯದಲ್ಲಿ ಓಡಾಡ್ತಾನೆ ಅವ್ರೆ. ಆಲ್ಮೋಸ್ಟ್ ಎಲ್ಲ ಪ್ರಿಪೇರ್ ಆಗಿದೆ, ಆಗ್ತಿದೆ ಇನ್ನು.
ಕಟ್ ಮಾಡು ಅಲ್ಲಿ ನಿನ್ಗೆ ಸ್ವಲ್ಪ ಕಡೆ ಕೂತ್ಕೊತಾನ ಆ ಮುಪ್ಪಿ ಹತ್ರ. ಅಲ್ಲೊಂದು 20 30 ಮಂಜಪ್ಪ ಏನು ಇದು ಮಾಡ ಅಲ್ಲೇ.
ಏ ಲಕ್ಷ್ಮಣ, ಅವ್ರು ತಿಂಡಿ ತಿಂತಾರೆ, ನಾನು ಜ್ಯೂಸ್ ಕೊಡ್ತಾ ಇದ್ದೀನಿ.
ಗಂಡನ ಹೆಸರ ಗಾದೆ ಹೇಳಿ ಹೇಳು ಅಂತಿದ್ದಾರೆ. ಈಗಿನ ಕಾಲದಲ್ಲಿ ಯಾರು ಕಲ್ತಿದ್ದಾರೆ? ನಮ್ಮ ಅತ್ತೆನೇ ಹೇಳ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಉದ್ದ ಹೇಳ್ಕೊಡ್ತಾ ಇದ್ದಾರೆ. ನನಗೆ ಹುಷಾರಿಲ್ಲದೆ ವಾಯ್ಸ್ ಬೇರೆ ಹೊರ್ಟೋಗ್ಬಿಟ್ಟಿತ್ತು. ಅದರದ್ದು ಒಂದು ಸಣ್ಣ ವಿಡಿಯೋ.
ನೇತ್ರಂದೇ ಇದು ಕೆಲಸ ಅವಳದೇ ಅವಳದೇ.
ನಿತ್ಯನ್ ತಂಗಿ ಕರಿತಾರೆ ನವೀನ್ ಅಂದ್ರು. ಅಂಗಳದ ನಿತ್ಯನ್ ತಂಗಿ ಕರಿತಾರೆ.
ಅಮ್ಮು.
ದೊಡ್ಡಮ್ಮ ಅಮ್ಮಗ್ ಬಿಡು ಕಾಲಿಗೆ.
ನಂಗೆ ಬರೋದಿಲ್ಲ.
ಕುಚ್ಚಿ ಮೀನು ಸಾರು
ಕುಚ್ಚಿನ.
ಏನು ಕಂಟಿದು?
ಇದು ಮದ್ಮಗುಗೆ ಆರತಿ ಮಾಡಕ್.
ಅಮ್ಮು.
ಬಾರಮ್ಮನ ಬಾ, ಹೆಚ್ಚು ಬಾ.
ಮಗ ಅಲ್ಲಿ ನೋಡು, ಕೈ ಮುಗಿ ಮಗ.
ಅವ್ರ ಹೆಂಡ್ತಿಗೆ ಮಾತ್ರ ನೋಡಿ ದ್ರಾಕ್ಷಿ ಗೋಡಂಬಿ ಹುಡುಕಿ ಹುಡುಕಿ ಹಾಕ್ತಾ ಇದ್ದಾರೆ.
ನೀನ್ ತಿಂದ ಸಂತು? ಇಲ್ಲ.
ರಮೇಶ್ ಅಂಕಲ್ದು ಜಾಸ್ತಿ ವಿಡಿಯೋ ಇರೋದು.
ಏ ಎಲ್ಲ ಮಕ್ಕ.
ಮಟನ್ ಚೆನ್ನಾಗಿದೆ, ಊಟ ಮಾಡ್ತೀವಿ.
ಇನ್ನೇನೆಲ್ಲ ಮುಗ್ದಿದೆ, ಎಲ್ಲ ಓಡ್ತಿದ್ದಾರೆ. ರೇಖಕ್ಕ ಎಲ್ಲಾನು ಕಳಿಸ್ಕೊಡ್ತಿದ್ದಾರೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು RNT studio digital studio ಚಾನಲ್ಗೂ subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.